ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ಈ ವಾರದ ಎಲಿಮಿನೇಷನ್ ಏನಿದೆ ತುಂಬ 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 ಇಂಪಾರ್ಟೆಂಟು. ನಂಗೆ ಅಳುನೇ ಬರ್ತಾ ಇದೆ, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ತುಂಬ ಅಳು ಬರ್ತಾ ಇದೆ. ಕೆಲವೊಂದು ವಿಷಯಗಳನ್ನ ಕೇಳ್ತಾ ಇದ್ದರೆ ತುಂಬಾ ಅಳು ಬರ್ತಾ ಇದೆ, ಗೊತ್ತಿಲ್ಲ ನನಗೆ. ಈ ವಾರ ಎಲಿಮಿನೇಷನ್ನು ದಯವಿಟ್ಟು ಸುದೀಪ್ ಸರ್ ಅವ್ರಿಗೆ ನಾನು ಕೇಳೋದು ಇಷ್ಟೇ. ನಾನು ಸುದೀಪ್ ಸರ್ ಅವ್ರಿಗೆ ಇದನ್ನು ಟ್ಯಾಗ್ ಮಾಡ್ತೀನಿ. ಸರ್ ಪ್ಲೀಸ್, ಇದು ಒಂದು ವಾರ ಅಂತಲ್ಲ, ಯಾವ ವಾರನೇ ಆಗಲಿ ಓಟಿನ ಮುಖಾಂತರವಾಗಿ ಆಯಿತಾ ಸ್ಪರ್ಧಿಗಳನ್ನ ಸೇವ್ ಮಾಡಿ ಅಂತೀನಿ. ಯಾಕೆಂದರೆ ಮೋಕ್ಷಿತನಿಗೆ ತುಂಬ ಹೈಯೆಸ್ಟು ಓಟ್ ಬಂದಿದೆ, ತುಂಬ ಹೈಯೆಸ್ಟು ಓಟ್ ಬಂದಿರೋದ್ರಿಂದ ದಯವಿಟ್ಟು ಆಯಿತಾ ಮೋಕ್ಷಿತ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಇರೋಕ್ಕೆ ತುಂಬ ಅರ್ಹರಿದ್ದಾರೆ, ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾರೆ. ಟಿಕೆಟು ಫಿನಾಲೆ ವೀಕ್ ಏನಿದೆ ತುಂಬ ಸೂಪರ್ ಡೂಪರಾಗಿ ಗೇಮ್ ಆಡಿದ್ದಾರೆ. ಹಾಗಾಗಿ ಆಯಿತಾ ನನಗೆ ನಿಜವಾಗ್ಲೂ ಶಾಕು ಆಗ್ತಾಯಿದೆ, ಗೊತ್ತಿಲ್ಲ ನನಗೆ ಆಯಿತಾ. ಮೋಕ್ಷಿತ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ನನಗೆ ಏನು ಏನು ಅನ್ನೋದು ವಿಷಯ ಗೊತ್ತಿಲ್ಲ ನನಗೆ. ಬಟ್ ನಾನು ನನ್ನ ಪ್ರಕಾರವಾಗಿ ಓಟಿನ ಮುಖಾಂತರ ಸೇವ್ ಮಾಡೋದೇ ಆಗಿದ್ದಲ್ಲಿ ಮೋಕ್ಷಿತ ಫಸ್ಟೇ ಸೇವ್ ಆಗಬೇಕು. ಯಾಕೆಂದರೆ ಅವ್ರಿಗೆ ಹೈಯೆಸ್ಟ್ ಓಟು ಮೋಕ್ಷಿತನಿಗೆ ಬಂದಿದೆ. ಅದಲ್ಲದೆ ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರಲ್ಲಿ ಒಬ್ಬರು ಹೋಗ್ತಾರೆ ಅನ್ನೋ ಮಾಹಿತಿನೂ ಇದೆ ಆಯಿತಾ. ನನಗೆ ಗೊತ್ತಿಲ್ಲ, ಭವ್ಯಗೌಡ ಮತ್ತು ಮೋಕ್ಷಿತ ಇಬ್ಬರಿಗೂ ಕೂಡ ತುಂಬ ತುಂಬ ಓಟ್ ಬಂದಿದೆ. ಯಾಕೆ ಆಯಿತಾ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಬೆಳಿಗ್ಗೆನೇ ಸ್ಟಾರ್ಟ್ ಆಗಿದೆ ಆಗಲೇ ಆಯಿತಾ, ಮೋಕ್ಷಿತ ಮತ್ತು ಧನರಾಜು ಔಟ್ ಆಗಿದ್ದಾರೆ ಅಂತೇಳಿ, ಅದೇ ರೀತಿ ಭವ್ಯಗೌಡ ಎಲಿಮಿನೇಟ್ ಆಗ್ತಾ ಇದ್ದಾರೆ ಅಂತೇಳಿ. ಇದೆಲ್ಲದನ್ನು ಯಾವುದನ್ನು ನಂಬಕ್ಕೆ ಅಸಾಧ್ಯ, ನಂಬಕ್ಕೆ ಆಗ್ತಿಲ್ಲ. ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ಯಾಕೆ ಓಟಿನ ಪ್ರಕಾರವಾಗಿ ಬಿಗ್ ಬಾಸ್ ಟೀಮು ಕಂಟೆಸ್ಟೆಂಟನ್ನು ಸೇವ್ ಮಾಡಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದರೆ ಈ ವೀಕು ಮೋಕ್ಷಿತ ಸೇವ್ ಆಗಬೇಕು ಅಂತೇಳಿ ಕನಿಷ್ಠ ಪಕ್ಷ ಒಂದು ಮನೆಯಲ್ಲಿರುವಂಥ 5-6 ಸದಸ್ಯರು ಕೂಡ ಕೂತ್ಕೊಂಡು ಒಂದು ಜಾಗದಲ್ಲಿ ವೋಟ್ ಮಾಡಿರುವಂಥದ್ದಿದೆ. ಅದಲ್ಲದೆ ಇವತ್ತು ನಾನು ಹೇಳೋದೇನು ಅಂದರೆ, ಓಟಿನ ಪ್ರಕಾರವಾಗಿ ಕಂಟೆಸ್ಟೆಂಟ್ಗಳನ್ನ ಸೇವ್ ಮಾಡಲಿಲ್ಲ ಅಂದರೆ, ಓಟಿನ ಪ್ರಕಾರವಾಗಿ ಆಯಿತಾ ಕಂಟೆಸ್ಟೆಂಟ್ಗಳನ್ನ ಸೇವ್ ಮಾಡಲಿಲ್ಲ ಅಂದರೆ ನಿನ್ನ ಮುಂದಿನ ದಿನಗಳಲ್ಲಿ ಜನ ಓಟ್ ಹಾಕೋದನ್ನೇ ಬಿಟ್ಬಿಡ್ತಾರೆ. ಯಾಕೆಂದರೆ ಅವರಿಗೆ ಓಟಿನ ಮೇಲಿರುವಂತಹ ನಂಬಿಕೆನೇ ಹೋಗುತ್ತೆ. ನಾವಿಷ್ಟೆಲ್ಲ ಕಷ್ಟಪಟ್ಕೊಂಡು ಓಟ್ ಹಾಕಿದ್ರು ಕೂಡ ಓಟಿನ ಪ್ರಕಾರವಾಗಿ ಒಬ್ಬ ಕಂಟೆಸ್ಟೆಂಟನ್ನ ಸೇವ್ ಮಾಡಲಿಲ್ಲ ಅಂದಾಗ ಖಂಡಿತವಾಗೂ ಬೇಜಾರಾಗುತ್ತೆ, ಜನ ನಿಮ್ಮ ಮೇಲೆ ಓಟ್ ಹಾಕೋದನ್ನೇ ಬಿಡ್ತಾರೆ. ನಾನು ಈ ವಿಡಿಯೋವನ್ನು ನಾನು ಡೈರೆಕ್ಟು ಸುದೀಪ್ ಸರ್ ಅವರಿಗೇನೆ ನಾನು ಟ್ಯಾಗ್ ಮಾಡ್ತೀನಿ. ಯಾಕೆ ಅಂತಂದರೆ ಓಟಿನ ಪ್ರಕಾರವಾಗಿ ಸೇವ್ ಆಗೋದಾದರೆ ಮೋಕ್ಷಿತ ಸೇವ್ ಆಗಲೇಬೇಕು. ಯಾಕೆಂದರೆ ಮೋಕ್ಷಿತನಿಗೆ 70% ಓಟ್ ಬಂದಿದೆ, ಅದೇ ರೀತಿ ಭವ್ಯಗೌಡನಿಗೂ ಕೂಡ 70% ಓಟ್ ಬಂದಿದೆ. ಹಾಗಾಗಿ ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರೂ ಕೂಡ ಆಯಿತಾ ಬಿಗ್ ಬಾಸ್ ಮನೇಲಿ ಇರೋಕ್ಕೆ ಅರ್ಹರು. ಅವರಿಬ್ಬರನ್ನ ಎಲಿಮಿನೇಟ್ ಮಾಡಿದ್ದೆ ಆದರೆ ನಿಜವಾಗ್ಲೂ ಕೂಡ ಓಟಿಗೆ ಬೆಲೆ ಇಲ್ಲ ಅಂತ ಆಗುತ್ತೆ. ನನಗೆ ಗೊತ್ತಿಲ್ಲ ನನಗೆ ಆಯಿತಾ.
ಬಿಗ್ ಬಾಸೇ ಸೇವ್ ಮಾಡೋದಾದರೆ ಚೈತ್ರ ಕುಂದಾಪುರ ಅವ್ರನ್ನ ಸೇವ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ, ಚೈತ್ರ ಕುಂದಾಪುರ ಅವ್ರಿಗಿಂತನೂ ಭವ್ಯಗೌಡ ಮತ್ತು ಮೋಕ್ಷಿತ ಯಾತ್ರಲ್ಲಿ ಕಮ್ಮಿ ಇದ್ದಾರೆ ಅಂತ ಗೊತ್ತಿಲ್ಲ ನನಗೆ. ನಾನು ಭವ್ಯಗೌಡ ಮತ್ತು ಮೋಕ್ಷಿತ ಸೇವ್ ಆಗಬೇಕು, ಇಲ್ಲ ಚೈತ್ರ ಕುಂದಾಪುರ ಅವರು ಎಲಿಮಿನೇಟ್ ಆಗಬೇಕು, ಆ ರೀತಿ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಿರೋದಷ್ಟೇ, ಯಾರು ಡಿಸರ್ವ್ ಇದ್ದಾರೆ, ಯಾರಿಗೆ ಹೈಯೆಸ್ಟ್ ವೋಟ್ ಬಂದಿದೆ ಅಂತ ಒಂದು ಕಂಟೆಸ್ಟೆಂಟನ್ನು ಸೇವ್ ಮಾಡಿ ಅಂತೀನಿ. ಯಾಕೆ ಅಂತಂದರೆ ಜನ ಅಷ್ಟು ವೋಟ್ ಹಾಕಿದ್ದಾರೆ. ಈ ವೀಕ್ ಏನು ಟಿಕೆಟ್ ಫಿನಾಲೆ ವೀಕಲ್ಲಿ ತುಂಬ ಓಟುಗಳನ್ನ ಹಾಕಿದ್ದಾರೆ. ಅದು ಮೋಕ್ಷಿತನಿಗೆ ಹೈಯೆಸ್ಟ್ ವೋಟ್ ಬಂದಿದೆ. ಅದೇ ರೀತಿ ಭವ್ಯಗೌಡನಿಗೂ ಅಷ್ಟೇ ಹೈಯೆಸ್ಟ್ ವೋಟ್ ಬಂದಿದೆ. ಓಟಿನ ಪ್ರಕಾರವಾಗಿ ಸೇವ್ ಮಾಡಿ ಅಂತೀನಿ. ನೀವು ನಿಮ್ಮ ಒಂದು ಏನು ಒಂದು ಬಿಗ್ ಬಾಸ್ ಟೀಮ್ ಏನು ಯೋಚನೆ ಮಾಡುತ್ತೆ, ಅವ್ರು ಯಾವ ರೀತಿ ಥಿಂಕ್ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನಾವು ಒಂದು ಪ್ರೇಕ್ಷಕರಾಗಿ ಆಯಿತಾ ಮೋಕ್ಷಿತ ಡಿಸರ್ವ್ ಇದ್ದಾರೆ ಅಂತ ಹೇಳ್ತೀವಿ, ಭವ್ಯಗೌಡ ಡಿಸರ್ವ್ ಇದ್ದಾರೆ ಅಂತ ಹೇಳ್ತೀವಿ. ನಾವು ಚೈತ್ರ ಕುಂದಾಪುರ ಅವರಿಗೆ ಓಟ್ ಬಂದಿದೆಯಾ, ಇವರಿಗಿಂತ ಹೈಯೆಸ್ಟ್ ಓಟ್ ಬಂದಿದೆಯಾ, ಮೋಕ್ಷಿತ ಮತ್ತು ನಮ್ಮ ಭವ್ಯಗೌಡನಿಗಿಂತ ಯಥೇಚ್ಛ ಓಟ್ ಬಂದಿದೆಯಾ, ದಯವಿಟ್ಟು ಸೇವ್ ಮಾಡೋದ್ರಲ್ಲಿ ಅರ್ಥ ಇದೆ ಚೈತ್ರ ಕುಂದಾಪುರ ಅವ್ರನ್ನ. ಇಲ್ಲ ಅಂತಂದರೆ ಚೈತ್ರ ಕುಂದಾಪುರ ಅವ್ರನ್ನ ಸೇವ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಅಂತೀನಿ. ನಿಜವಾಗ್ಲೂ ಕೂಡ ನಮಗೇನೆ ಒಂಥರ ಟೆನ್ಷನ್ ಟೆನ್ಷನ್ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಕೆಲವರು ಹೇಳೋ ಪ್ರಕಾರವಾಗಿ ಆಯಿತಾ ಮೋಕ್ಷಿತನ ಈ ವೀಕ್ ಎಲಿಮಿನೇಟ್ ಮಾಡ್ತಾರೆ, ಭವ್ಯಗೌಡನ ಈ ವೀಕ್ ಎಲಿಮಿನೇಟ್ ಮಾಡ್ತಾರೆ ಅಂತ ಇದನ್ನು ಕೇಳಿದ್ರೆ ನಮಗೆ ಒಂಥರ ಹಾಗಾದ್ರೆ ನಾವು ಹಾಕುವಂತಹ ಓಟಿಗೆ ವ್ಯಾಲ್ಯೂನೇ ಇಲ್ವಾ, ನಾವು ಹಾಕುವಂಥ ಓಟಿಗೆ ಬೆಲೆನೇ ಇಲ್ವಾ ಅನಿಸ್ತಾ ಇದೆ. ನನಗೆ ಗೊತ್ತಿಲ್ಲ ಇದೇನು ಯಾವ ರೀತಿ ಬಿಗ್ ಬಾಸ್ ಟೀಮ್ ಯೋಚನೆ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಆಲ್ರೆಡಿ ಶೂಟಿಂಗ್ ಸ್ಟಾರ್ಟ್ ಆಗಿದೆ, ಬೆಳಿಗ್ಗೆನೇ ಶೂಟಿಂಗ್ ಸ್ಟಾರ್ಟ್ ಆಗಿ ಆಲ್ರೆಡಿ ಮುಕ್ಕಾಲು ವಾಸಿ ಆಯಿತಾ ಶೂಟಿಂಗ್ ಕೂಡ ಕಂಪ್ಲೀಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಕೂಡ ವೆರಿ ಸ್ಯಾಡ್ ಆಗುತ್ತೆ. ಚೈತ್ರ ಕುಂದಾಪುರ ಅವ್ರನ್ನ ಸೇವ್ ಮಾಡಿದ್ದೇ ಆದರೆ ಓಟ್ ಹಾಕುವಂತಹ ಜನಗಳಿಗೆ ನಿಜವಾಗ್ಲೂ ಕೂಡ ಈ ಓಟಿನ ಮೇಲೆ ಆಯಿತಾ ಮರ್ಯಾದೆನೇ ಇಲ್ದಂಗಾಗುತ್ತೆ. ಚೈತ್ರ ಕುಂದಾಪುರ ಅವರು ಡಿಸರ್ವ್ ಇದ್ದಾರೆ ಅಂತ ನೀವು ಇಟ್ಕೊಳ್ತಾ ಇದ್ದೀರಾ ಇಲ್ವಾ, ಚೈತ್ರ ಕುಂದಾಪುರ ಅವರಿಂದ ಇನ್ನೇನೋ ಒಂದು ಆಯಿತಾ ಕಂಟೆಂಟ್ ಬರುತ್ತೆ ಅಂತ ಇಟ್ಕೊಳ್ತಾ ಇದ್ದೀರಾ, ನನಗಂತೂ ಗೊತ್ತಾಗ್ತಾ ಇಲ್ಲ. ಬಟ್ ನಾನು ಹೇಳೋದಿಷ್ಟೇ, ಬಿಗ್ ಬಾಸ್ ಟೀಮಿಗಾಗಲಿ ಸುದೀಪ್ ಸರ್ ಅವರಿಗಾಗಲಿ ನಾನು ಇಷ್ಟೇ ಹೇಳೋದು, ಸರ್ ಓಟಿನ ಪ್ರಕಾರವಾಗಿ ಸೇವ್ ಮಾಡಿ ಅಂತೀನಿ. ಯಾಕೆಂದರೆ ಹೈಯೆಸ್ಟ್ ಓಟ್ ಬಂದಿರುವಂತಹ contestant Mokshitha Bigg Boss Kannada season 11ನಲ್ಲಿ ಒಂದು ಟಿಕೆಟ್ ಫಿನಾಲೆ ವೀಕಲ್ಲಿ ಆಯಿತಾ ಹೈಯೆಸ್ಟ್ ಓಟ್ ತಗೊಂಡಿರುವಂತಹ ಮೋಕ್ಷಿತನ ಸೇವ್ ಮಾಡಿದರೆ ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಓಟ್ ಹಾಕುವಂಥ ಜನಗಳು ಓಕೆ ಓಟ್ ಹಾಕಿದ್ರೆ ಸೇವ್ ಮಾಡ್ತಾರೆ, ನಮ್ಮ ನೆಚ್ಚಿನ ಕಂಟೆಸ್ಟೆಂಟಿಗೆ ನಾವು ಓಟ್ ಹಾಕ್ಬೋದು ಅಂತ ಓಟ್ ಹಾಕ್ತಾರೆ. ಇಲ್ಲ ನೀವು ಓಟಿನ ಮುಖಾಂತರ ಸೇವ್ ಮಾಡ್ದಂಗೆ ನೀವೇನೋ ಒಂದು ಯೋಚನೆ ಮಾಡಿ ನಿಮ್ಮ ಒಂದು TRPಗೋ ಮತ್ತೊಂದಕ್ಕೋ ನೀವು ಚೈತ್ರ ಕುಂದಾಪುರ ಅವ್ರನ್ನ ಸೇವ್ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಓಟ್ ಹಾಕುವಂತಹ ಜನ ಮತ್ತೆ ಬಿಗ್ ಬಾಸ್ನ ನಂಬಲ್ಲ ಅಂತೀನಿ. ಬಿಗ್ ಬಾಸ್ ಮೇಲೆ ನಂಬಿಕೆ ಇಟ್ಟಿರುವಂತಹ ಎಷ್ಟೋ ಜನ ಇವತ್ತು ಈ ಒಂದು ಎಲಿಮಿನೇಷನ್ನಿಗೆ ಕಾಯ್ತಾ ಇದ್ದಾರೆ. ಯಾರನ್ನ ಎಲಿಮಿನೇಟ್ ಮಾಡ್ಬೋದು, ಈ ವೀಕ್ ಯಾರು ಹೋಗ್ತಾರೆ, ಆಗಿರೋದೇ 5 ಜನ ನಾಮಿನೇಟ್ ಆಗಿದ್ದಾರೆ, ನಿಮ್ಮೆಲ್ಲರಿಗೂ ಗೊತ್ತು. ತ್ರಿವಿಕ್ರಮ್, ನಮ್ಮ ಧನ್ರಾಜು ಅವರು, ಚೈತ್ರ ಕುಂದಾಪುರ್, ಭವ್ಯಗೌಡ, ಮೋಕ್ಷಿತಾ, ಈ 5 ಜನ ಕೂಡ ನನ್ನನ್ನು ಕೇಳೋದಾದರೆ ತುಂಬ ಟಫ್ ಕಂಟೆಸ್ಟೆಂಟು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ 5 ಜನದಲ್ಲಿ ಯಾರು ಎಲಿಮಿನೇಟ್ ಆಗಬೇಕು ಅಂತ ನನ್ನನ್ನು ಕೇಳೋದಾದರೆ ನನಗೆ ಕನ್ಫ್ಯೂಷನ್ ಇದೆ. ಯಾಕೆಂದರೆ ನಾನೊಬ್ಬ ರಿವ್ಯೂವರ್ ಆಗಿ ನನಗೆ ಕನ್ಫ್ಯೂಷನ್ ಇದೆ. ಹಾಗಾಗಿ ಓಟಿನ ಮುಖಾಂತರ ನೀವು ಅವ್ರನ್ನ ಎಲಿಮಿನೇಟ್ ಮಾಡಿದ್ದೆ ಆದರೆ ಜನಗಳಿಗೂ ನಂಬಿಕೆ ಬರುತ್ತೆ, ನಮಗೂ ಕೂಡ ನಂಬಿಕೆ ಬರುತ್ತೆ. ಯಾಕೆಂತಂದರೆ ಯಥೇಚ್ಛವಾಗಿ ಯಾರು ಓಟನ್ನು ತಗೊಂಡಿದ್ದಾರೆ ಅಂಥ ಒಂದು ಕಂಟೆಸ್ಟೆಂಟನ್ನು ಸೇವ್ ಮಾಡಿದಾಗ ನಮಗೂ ಬಿಗ್ ಬಾಸ್ ಮೇಲೆ ನಂಬಿಕೆ ಬರುತ್ತೆ. ಇಲ್ವಾ ಬಿಗ್ ಬಾಸನ್ನು ನಿಮಗಿಷ್ಟ ಬಂದಂಗೆ ನೀವು ಬಿಗ್ ಬಾಸಲ್ಲಿ ಬಿಗ್ ಬಾಸ್ ಟೀಮು ಆಯಿತಾ ಎಲಿಮಿನೇಟ್ ಮಾಡಿದ್ದೆ ಆದರೆ ನಾವು ಹಾಕುವಂಥ ಓಟಿಗೆ ಏನು ಮರ್ಯಾದೆ ಇರುತ್ತೆ? ನಿಜವಾಗ್ಲೂ ಕೂಡ ಈ 5 ಜನ ಕಂಟೆಸ್ಟೆಂಟು ಏನಿದ್ದಾರೆ ಇವ್ರನ್ನ ನೀವು ಓಟಿನ ಮುಖಾಂತರವಾಗಿ ಏನು ನಮಗೆ ಓಟ್ ಹಾಕೋಕ್ಕೆ ಅಂತ ಹೇಳ್ತೀರಾ, ನಾವು ಆಯಿತಾ ದಿನವಿಡೀ ಅದೇ ಕೆಲಸ ಮಾಡ್ಕೊಂಡು ಓಟ್ ಹಾಕ್ತಾ ಇರ್ತೀವಿ. ಓಕೆ, ನಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಉಳಿಬೇಕು ಅನ್ನೋದಕ್ಕೋಸ್ಕರವಾಗಿ ಆ ಓಟಿಗೆ ಮರ್ಯಾದೆ ಇಲ್ದಂಗೆ ನೀವು ನಿಮ್ಮ ಇಷ್ಟ ಬಂದಂಗೆ ಸೇವ್ ಮಾಡ್ಕೊಂಡಾಗ ನಮಗೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಮೇಲೆ ಇರುವಂತಹ ಮರ್ಯಾದೆನೇ ಹೋಗುತ್ತೆ. ಇಲ್ಲಿರುವಂತಹ 5 ಕಂಟೆಸ್ಟೆಂಟು, ಅದು ತ್ರಿವಿಕ್ರಮ್ ಇರ್ಬೋದು, ಧನ್ರಾಜ್ ಇರ್ಬೋದು, ಮೋಕ್ಷಿತಾ ಇರ್ಬೋದು, ಅದೇ ರೀತಿ ಭವ್ಯಗೌಡ, ಚೈತ್ರ ಕುಂದಾಪುರ, ಈ 5 ಜನಕ್ಕೂ ಕೂಡ ಓಟು ಅಂತ ಬಂದೇ ಬಂದಿರುತ್ತೆ. 5 ಜನಕ್ಕೂ ಕೂಡ ಒಂದು ಲೆವೆಲ್ ಓಟ್ ಬಂದೇ ಬಂದಿರುತ್ತೆ. ಹಾಗಾಗಿ ಯಾರಿಗೆ ಯಥೇಚ್ಛ ಓಟ್ ಬಂದಿರುತ್ತೋ ಅವರಿಗೆ ಸೇವ್ ಮಾಡಿ. ನಿಜವಾಗ್ಲೂ ಓಟಲ್ಲಿ ಕಮ್ಮಿ ಇದೆ ಅನ್ನೋರನ್ನ ಎಲಿಮಿನೇಟ್ ಮಾಡಿ. ಯಾಕೆಂತಂದರೆ ಈ ಒಂದು ಟಿಕೆಟ್ ಫಿನಾಲೆ ವೀಕ್ ಏನಿದೆ ಇದು ತುಂಬ ಟಫ್ ಆಗಿತ್ತು. ಆ ಟಫನ್ನ ಗೇಮನ್ನು, ಅಂಥ ಟಫ್ ಆಗಿರೋ ಗೇಮನ್ನು ನಿಜವಾಗ್ಲೂ ಭವ್ಯಗೌಡ ಮತ್ತು ಮೋಕ್ಷಿತ ಸೂಪರ್ ಡೂಪರಾಗಿ ಗೇಮ್ ಆಡಿದ್ದಾರೆ. ತುಂಬ ಚೆನ್ನಾಗಿ ಈ ವೀಕು ಅವ್ರನ್ನ ಅವರು ಆಯಿತಾ ಪ್ರೊಜೆಕ್ಟ್ ಮಾಡ್ಕೊಂಡಿದ್ದಾರೆ, ಅವರ ಗೇಮನ್ನು ಅವ್ರು ತೋರಿಸಿದ್ದಾರೆ, ಅವ್ರು ಏನು ಅನ್ನೋದನ್ನು ತೋರಿಸಿದ್ದಾರೆ. ಮೋಕ್ಷಿತನ್ನ ಎಲಿಮಿನೇಟ್ ಮಾಡಿದ್ದೆ ಆದರೆ ನಿಜವಾಗ್ಲೂ ಕೂಡ ಅದು ಬಿಗ್ ಬಾಸಿಗೆ ಲಾಸ್ ಅಂತ ಹೇಳ್ತೀನಿ. ಯಾಕೆಂದರೆ ತುಂಬ ನಿಯತ್ತಿಂದ ಆನೆಸ್ಟಿಂದ ಗೇಮ್ ಆಡಿದ್ದಾರೆ ಮೋಕ್ಷಿತ. ಎಲ್ಲೂ ಕೂಡ ಯಾವತ್ತೂ ಕೂಡ ಆಯಿತಾ ಗೇಮು ಅಂತ ಬಂದರೆ ಅವರು 100% ಅವ್ರು ಕೊಟ್ಟಿದ್ದಾರೆ. ವ್ಯಕ್ತಿತ್ವದ ವಿಷಯಕ್ಕೆ ಬಂದರೆ ಆಯಿತಾ ಅಪ್ಪಟ ಚಿನ್ನ ಅಂತ ಹೇಳ್ಬೋದು ಮೋಕ್ಷಿತನ. ಯಾಕೆಂದರೆ ಮೋಕ್ಷಿತ ಯಾವತ್ತೂ ಕೂಡ ನ್ಯಾಯದ ಪರವಾಗಿ ನಿಂತಿದ್ದಾರೆ, ನ್ಯಾಯಕ್ಕಾಗಿ ಹೋರಾಟ ಮಾಡಿದರೆ, ನ್ಯಾಯದ ಜೊತೆ ನಿಂತಿದ್ದಾರೆ. ಯಾಕೆಂದರೆ ಇಲ್ಲಿವರೆಗೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11 ಯಾವುದೇ ಒಂದು ವಿಷಯ ಬಂದರೆ ಹಿಂದೂ ಮುಂದೆ ಯೋಚನೆ ಮಾಡಿದಾಗೆ ಧ್ವನಿ ಎತ್ತಿದ್ದಾರೆ. ಹಾಗಾಗಿ ಮೋಕ್ಷಿತನ ಎಲಿಮಿನೇಟ್ ಮಾಡಿದ್ದೆ ಆದರೆ ನಿಜವಾಗ್ಲೂ ಕೂಡ ತುಂಬ ಸ್ಯಾಡ್ ಆಗುತ್ತೆ. ನೋಡುವಂತಹ ಪ್ರೇಕ್ಷಕರಿಗೆ ಅಲ್ಲೇ ಗೊತ್ತಾಗುತ್ತೆ, ಓಕೆ ಇಲ್ಲಿ ಏನೋ ಒಂದು ಇದೆ, ಇಲ್ಲಿ ಓಟಿಗೆ ಬೆಲೆ ಇಲ್ಲ, ಇಲ್ಲಿ ಅವ್ರಿಗೆ ಇಷ್ಟ ಬಂದವ್ರನ್ನ ಅವ್ರು ಸೇವ್ ಮಾಡ್ಕೊಳ್ತಾರೆ ಅನ್ನೋದು ಒಂದು ಬಿಗ್ ಬಾಸ್ ಟೀಮ್ ಮೇಲೇ ಒಂದು ಅಪನಂಬಿಕೆ ಬರುತ್ತೆ. ನನ್ನ ಪ್ರಕಾರವಾಗಿ ಮೋಕ್ಷಿತ ಆಗಲಿ ಭವ್ಯಗೌಡ ಆಗಲಿ ಈ ವೀಕು ತುಂಬ ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾರೆ. ಅವರಿಬ್ಬರಲ್ಲಿ ಯಾರು ಹೋದರೂ ಕೂಡ ನಮ್ಮ ಕರ್ನಾಟಕ ಜನತೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ನ ನಂಬಲ್ಲ. ಅದೇ ರೀತಿ ನಮ್ಮ ಧನ್ರಾಜ್ ಅವರು ಈ ವೀಕು ಎಲಿಮಿನೇಟ್ ಆಗ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ದಯವಿಟ್ಟು ನನಗೆ ಗೊತ್ತಿಲ್ಲ, ನನಗೆ ನಾನು ಸುಮ್ಮನೆ ಹೇಳಿ ಮತ್ತೆ ಅದು ಇನ್ನೇನೋ ಆಗೋದು ಬೇಡ.
ಧನರಾಜ್ ಅವರು ಕೂಡ ಎಲಿಮಿನೇಟ್ ಆಗ್ತಾರೆ ಈ ವೀಕ್ ಅಂತ ಹೇಳ್ತಾ ಇದ್ದಾರೆ. ಧನರಾಜು ಕೂಡ ಪಾಪ ತುಂಬ ತುಂಬ ಒಳ್ಳೆ ಕಂಟೆಸ್ಟೆಂಟು, ತುಂಬ ಆನೆಸ್ಟಾಗಿ ಗೇಮ್ ಆಡುವಂಥ ಧನರಾಜ್ ಅವರು, ಆಯಿತಾ. ಈ ವೀಕಲ್ಲ ಎಲಿಮಿನೇಟ್ ಆಗೋದವರು, ಅವರು ಫೈನಲ್ ತನಕ ಇರಬೇಕು, ಫೈನಲ್ ಸ್ಟೇಜಿಗೆ ಬರಬೇಕು, ಅವರು ವಿನ್ ಆಗುವಂತಹ ಕ್ಯಾಂಡಿಡೇಟು ನಮ್ಮ ಧನರಾಜ್ ಅವರು. ಯಾಕೆಂದರೆ ತುಂಬ ಆನೆಸ್ಟಾಗಿ ಗೇಮ್ ಆಡಿದ್ದಾರೆ. ಇದನ್ನೆಲ್ಲ ಕೇಳ್ತಾ ಇದ್ರೆ ನಮಗೇನೆ ಒಂಥರ ಕನ್ಫ್ಯೂಷನ್, ಟೆನ್ಷನ್ ಸ್ಟಾರ್ಟ್ ಆಗ್ತಾ ಇದೆ. ಯಾರಪ್ಪ ಆಯಿತಾ ಎಲಿಮಿನೇಷನ್ ಆಗಿರೋದು, ಆಯಿತಾ, ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತ ನಮಗೆ ಇನ್ನೊಂದು ಫ್ಯೂ ಅವರ್ಸ್ ಒಳಗಡೆ ನಿಜವಾಗ್ಲೂ ಗೊತ್ತಾಗುತ್ತೆ. ಇನ್ನೊಂದು 3-4 ಅವರ್ಸ್ ಒಳಗಡೆ ನಮಗೆ ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ದಯವಿಟ್ಟು ಆಯಿತಾ, ನೀವು ಕಮೆಂಟ್ ಮಾಡ್ತೀರಾ, ಶೇರ್ ಮಾಡ್ತೀರಾ ಈ ವಿಡಿಯೋನ, ನಂಗೆ ಗೊತ್ತಿಲ್ಲ. ನನಗೆ ನೀವು ಹೇಳಬೇಕಾಗಿರೋದಿಷ್ಟೇ, ಕಮೆಂಟ್ ಮಾಡಬೇಕಾಗಿರೋದಿಷ್ಟೇ, ಓಟಿನ ಪ್ರಕಾರವಾಗಿ ಅಂದರೆ ಓಟಿನ ಪ್ರಕಾರವಾಗಿ ಕಂಟೆಸ್ಟೆಂಟನ್ನು ಸೇವ್ ಮಾಡಿ ಅಂತ ಹೇಳಿ. ಯಾಕೆಂದರೆ ಅದು ಯಾರೇ ಆಗಲಿ, ಅವ್ರಿಗೆ ಹೈಯೆಸ್ಟ್ ಓಟ್ ಬಂದಿದೆಯಾ ಅವ್ರನ್ನ ಸೇವ್ ಮಾಡಿ. ತುಂಬ ಲೋ ಓಟ್ ಬಂದಿದೆಯಾ, ತುಂಬ ಅಕಸ್ಮಾತು ತುಂಬ ಲೋ ಓಟು ಚೈತ್ರ ಕುಂದಾಪುರ ಅವ್ರಿಗೆ ಬಂದರೆ ದಯವಿಟ್ಟು ಎಲಿಮಿನೇಟ್ ಮಾಡಿ. ಬೇರೆ ಯಾರಿಗೆ ಲೋ ಓಟ್ ಬಂದಿದ್ರು ಕೂಡ, ತುಂಬ ಕಮ್ಮಿ ಓಟ್ ಬಂದಿದ್ರು ಕೂಡ ಅಂಥ ಕಂಟೆಸ್ಟೆಂಟನ್ನು ನೀವು ಎಲಿಮಿನೇಟ್ ಮಾಡಿ. ತುಂಬ ಹೈಯೆಸ್ಟ್ ಓಟ್ ಬಂದಿರುವಂಥ ಕಂಟೆಸ್ಟೆಂಟನ್ನು ಎಲಿಮಿನೇಟ್ ಮಾಡಬೇಡಿ ಅಂತೀನಿ. ಯಾಕೆಂದರೆ ನಿಮ್ಮ ಇದು ನಮಗೆ ಗೊತ್ತಿಲ್ಲ, ನೀವು ಯಾವ ರೀತಿ ನೀವು ಆಯ್ತಾ ಎಲಿಮಿನೇಟ್ ಮಾಡ್ತೀರಾ ಅಂತಲೂ ಗೊತ್ತಿಲ್ಲ. ಈ ವೀಕು ನಿಜವಾಗ್ಲೂ ಫಿಂಗರ್ ಕ್ರಾಸ್ ಅಂತಲೇ ಹೇಳ್ಬೋದು. ತುಂಬಾ ಟೆನ್ಷನ್ ಕೂಡ ಆಗ್ತಾ ಇದೆ, ಗೊತ್ತಿಲ್ಲ ನನಗೆ. ಮೋಕ್ಷಿತ ಎಲಿಮಿನೇಟ್ ಆಗ್ತಾರೆ ಅಂತ ಇದ್ದಾರೆ. ನಾನೇನೋ ಚೈತ್ರ ಕುಂದಾಪುರ ಅವ್ರು ಆಗ್ಬೋದು ಅಂತ ನನಗೊಂದು ಹೋಪ್ಸ್ ಇದೆ, ಗೊತ್ತಿಲ್ಲ. ಯಾಕೆಂದರೆ ಬಿಗ್ ಬಾಸ್ ಟೀಮು ಚೈತ್ರ ಕುಂದಾಪುರ ಅವ್ರನ್ನ ಒಂದು TRPಗಾಗಿ ಉಪಯೋಗಿಸ್ಕೊಳ್ತಾರೆ ಯಾವಾಗಲೂ ಅಷ್ಟೇ. ಚೈತ್ರ ಕುಂದಾಪುರ ಅವ್ರನ್ನ ಅವರು ಎಲಿಮಿನೇಟ್ ಮಾಡೇ ಇಲ್ಲ. ಎಷ್ಟೋ ಸಾರಿ ಅವರಿಗೆ ಕಮ್ಮಿ ವೋಟ್ಸ್ ಬಂದರು, ಎಷ್ಟೋ ಸಾರಿ ಅವರು ತುಂಬ ಎಡ್ಜಲ್ಲಿದ್ದರೂ ಕೂಡ ಅವ್ರ ಜೊತೆಲಿ ಇದ್ದಂತಹ ಐಶ್ವರ್ಯ ಮತ್ತು ಶಿಶಿರ್ ಈ ಥರ ಕಂಟೆಸ್ಟೆಂಟ್ಗಳನ್ನ ಅವರು ಎಲಿಮಿನೇಟ್ ಮಾಡಿದ್ದಾರೆ. ಅವ್ರ ಜೊತೆ ಯಾರು ಎಡ್ಜಲ್ಲಿ ಕೂತ್ರು ಅವ್ರು ಎಲಿಮಿನೇಟ್ ಆಗಿದ್ದಾರೆ ಬಿಟ್ಟರೆ ಅವರು ಚೈತ್ರ ಕುಂದಾಪುರ ಅವರು ಎಲಿಮಿನೇಟ್ ಆಗಿಲ್ಲ. ಹಾಗಾಗಿ ತುಂಬಾ ಭಯ ಇದೆ, ತುಂಬ ಟೆನ್ಷನ್ ಇದೆ, ಒಂಥರ ಗಾಬರಿನೂ ಕೂಡ ಆಗ್ತಾಯಿದೆ. ದಯವಿಟ್ಟು ಸುದೀಪ್ ಸರ್ ಅವರೇ, ನಾನು ಹೇಳೋದಿಷ್ಟೇ, ಯಾರಿಗೆ ಯಥೇಚ್ಛ ಓಟ್ ಬಂದಿದೆ ಅವ್ರನ್ನ ಸೇವ್ ಮಾಡಿ, ಯಾರಿಗೆ ಓಟ್ ಕಮ್ಮಿ ಬಂದಿದೆ ಅವ್ರನ್ನ ಎಲಿಮಿನೇಟ್ ಮಾಡಿ. ಅದು ಬಿಟ್ಟು ತುಂಬ ಆಯಿತಾ ಓಟ್ ಜಾಸ್ತಿ ಬಂದಿರುವಂತಹ ಮೋಕ್ಷಿತನ ಎಲಿಮಿನೇಟ್ ಮಾಡಿದ್ದೆ ಆದರೆ, ಭವ್ಯಗೌಡನ ಎಲಿಮಿನೇಟ್ ಮಾಡಿದ್ದೆ ಆದರೆ, ಧನರಾಜ್ ಅವ್ರನ್ನ ಎಲಿಮಿನೇಟ್ ಮಾಡಿದ್ದೆ ಆಗಿದ್ರೆ ನಿಜವಾಗ್ಲೂ ನೋಡುವಂತಹ ಪ್ರೇಕ್ಷಕರಿಗೆ ಡಿಸಪಾಯಿಂಟ್ ಆಗುತ್ತೆ, ಬಿಗ್ ಬಾಸ್ ಮೇಲಿರುವಂತಹ ನಂಬಿಕೆ ಹೋಗುತ್ತೆ ಅಂತ ಹೇಳ್ತೀನಿ. ನನಗೆ ತುಂಬ ಬೇಜಾರಾಗ್ತಾ ಇದೆ, ಗೊತ್ತಿಲ್ಲ ನನಗೆ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ರಿಸಲ್ಟಿಗೋಸ್ಕರವಾಗಿ. ನೋಡೋಣ, ದೇವರಿದ್ದಾನೆ, ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ ಅಂತಾರೆ. ಮೋಕ್ಷಿತನಿಗೆ ಮೇಲೆ ದೇವ್ರ ಕೃಪೆ ಇದೆ. ನೋಡೋಣ, ಮೋಕ್ಷಿತ ಸೇವ್ ಆಗ್ತಾರ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. Bye bye.